ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಸಾವಿತ್ರಿ ಬ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಮ್ಮ ತವ್ರ ಮನೆಗೆ ಬಂದಿದ್ದೀನಿ. ನಮ್ಮ ವಂಶ ಪರಂಪರೆಯಿಂದ ಬಂದಂಥ ಜೊಕುಮಾರನನ್ನು ಯಾವ ಥರ ಆಡ್ತಾರೆ ಮತ್ತು ಜೊಕುಮಾರನ ಪ್ರಸಾದವನ್ನು ಯಾವ ಥರ ಮಾಡ್ತಾರೆ ಅಂತ ನಾನು ಇವತ್ತು, ಮತ್ತು ಜೊಕುಮಾರನ್ನ ಯಾವ ಥರ ರೆಡಿ ಮಾಡ್ತಾರೆ, ಊರಲ್ಲಿ ಆಡೋಕೆ ಹೋದರೆ ಯಾವ ಥರ ರೆಡಿ ಮಾಡಿ ಮಾಡ್ಕೊಂಡು ಹೋಗ್ತೀವಿ ಅಂತಂದು ಅದನ್ನು ತೋರಿಸ್ತೀವಿ. ಬನ್ನಿ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ಗಳನ್ನು ನೀವೇ ಮೊದಲು ನೋಡ್ಬೋದು. ಯಾರ್ಯಾರು ಲೈಕ್ ನನ್ನ ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ಬ್ಲಾಗ್ ಅಂತ. ಮೊದಲು ಒಂದು ಪಾತ್ರೆ ತೊಗೊಂಡೀನಿ, ಪಾತ್ರೆಯಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ನಾವು ಅದನ್ನು ಯೂಸ್ ಮಾಡೋದು ಕಲ್ಲುಪ್ಪು. ಸೊ ಕಲ್ಲುಪ್ಪನ್ನು ಹಾಕ್ಕೊಂಡು ಇದು ಜೋಳ ಹಿಟ್ಟು ಜೋಳದ್ಲಿಂದ ಮಾಡ್ಕೊಂಬಂದಿದ್ದೀನಿ. ಗಿರಣಿಗೆ ಹೋಗ್ಬಿಟ್ಟು ಹಾಕ್ಸ್ಕೊಂಡು ಬಂದಿದ್ದೀನಿ. ನೋಡಿ, ಸ್ವಲ್ಪ ನುಚ್ಚು ನುಚ್ಚಿರ್ಬೇಕಿದು, ಅಂದರೆ ಚೆನ್ನಾಗಿರುತ್ತೆ. ನೋಡಿ, ನೀರು ಸ್ವಲ್ಪ ಕಾಯಬೇಕು. ಇದನ್ನು ಎದಕ್ಕೆ ಮಾಡ್ತಾರಂತ ಅಂದರೆ, ಇದು ಜೋಕುಮಾರನ ಪ್ರಸಾದ ಅಂತ ಮಾಡ್ತೀವಿ ನಾವು. ಇದನ್ನು ಊರಲ್ಲಿ ಅಂದರೆ ರೈತರು ಇದನ್ನು ತಗೊಳ್ತಾರೆ. ಇದನ್ನು ತೊಗೊಂಡ್ಬಿಟ್ಟು ಹೊಲಕ್ಕೆ ಹೋಗಿ ಹಾಕ್ತಾರೆ. ಸೊ ಅದಕ್ಕೆ ಇದನ್ನು ಇದನ್ನು ಹೊಲ ಇದ್ದವರು ರೈತರು ತಗೊಳ್ತಾರೆ. ತೊಗೊಂಡ್ಬಿಟ್ಟು ಪ್ರತಿಯೊಬ್ಬರು ನಾವು ಜೊಕಮ್ ಜೋಕುಮಾರನ ತೊಗೊಂಡು ಹೋದಾಗ ಪ್ರತಿಯೊಬ್ಬರು ಕೇಳಿಬಿಟ್ಟು ಇಸ್ಕೊತಾರೆ ಇದನ್ನು. ಅಂದರೆ ಹೊಲಕ್ಕೆ ಹಾಕಿದರೆ ಬೆಳೆ ಎಲ್ಲ ಅವ್ರಿಗೆ ಚೆನ್ನಾಗಿ ಬರುತ್ತೆ ಅಂತಂದು ಹೇಳ್ತಾರೆ. ನೋಡಿ, ಯಾವ ಥರ ರೆಡಿ ಆಗ್ತಿದೆ ಅಂತ ನೋಡ್ತಾ ಇರ್ಬೋದು ನೀವು. ನೋಡಿ, ಯಾವ ಥರ ರೆಡಿ ಆಗ್ತಿದೆ ಅಂತ. ಆ್ಯಕ್ಚುಲಿ ಇದನ್ನು ಸಂಗಟಿ ಅಂತಂದು ಕರೀತಾರೆ. ಜೋಳದ ಹಿಟ್ಟು, ಜೋಳದ ನುಚ್ಚಿಂದ ಮಾಡಿದ್ದು. ಆದರೆ ಜೋಕುಮಾರನ್ ತೊಗೊಂಡು ಹೋದಾಗ ಅವರು ಏನು ಕೇಳ್ತಾರೆ ಅಂದರೆ, ಅಳಲು ತಂದಿಲ್ವಾ, ಅಳಲು ತಂದಿಲ್ವಾ ಅಂತಂದು ಕೇಳ್ತಾರೆ. ಸೊ ಅದಕ್ಕೆ ನಾವು ಇದನ್ನು ಮಾಡ್ಕೊಂಡು ಹೋದರೆ ಅವರು ಇಸ್ಕೊತಾರೆ. ಅಂದರೆ ಜೋಕುಮಾರನ ಭಕ್ತರೆಲ್ಲ ತೊಗೊಳ್ತಾರೆ ಇದನ್ನು. ಜೋಕುಮಾರನ ಪ್ರಸಾದ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಾರ್ಟ್ ಟೂ ಅಲ್ಲಿ ಜೋಕುಮಾರನ ಯಾವ ಥರ ರೆಡಿ ಮಾಡ್ತೀವಿ ನಾವು ಅಂತ ತೋರಿಸ್ತೀವಿ.